ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Magdalene Muni. Welcome back to my channel. So last ವ್ಲಾಗಲ್ಲಿ ನೋಡಿರ್ತೀರ ಸೇಂಟ್ ಆಂಟೋನಿಸ್ ಫೀಸ್ಟ್ ಜಾತ್ರೆ ಯಾವ ರೀತಿ ಇರುತ್ತೆ ಅಂತ ಹೇಳಿರ್ತೀನಿ. ಸೊ ಇವಾಗ ಬಂದುಬಿಟ್ಟು ನೈಟ್ ವ್ಯೂ ಮಾಡೋಣ ಅಂತ ಈ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ it like, share and subscribe, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿಬಿಡಿ. ಮತ್ತೆ ತಡ, ಬನ್ನಿ ವಿಡಿಯೋಗೆ ಹೋಗೋಣ. ಇವಾಗ ಟೈಮ್ ಬಂದುಬಿಟ್ಟು ಸಿಕ್ಸ್ ತರ್ಟಿ. ಸಿಕ್ಸ್ ತರ್ಟಿಗೆ ನೋಡಿ ವ್ಯೂ ಯಾವ ರೀತಿ ಇದೆ ಅಂತ. ಇನ್ನೂ ಕತ್ತಲೆ ಆಗಿಲ್ಲ. ನನ್ನ ತಮ್ಮ ಹೇಳ್ತಾ ಇದ್ದ ಇನ್ನು ನೈಟಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ. ಇನ್ನು ಒಂದು ರೌಂಡ್ ಎರಡು ರೌಂಡ್ ಹಾಕ್ಕೊಂಡು ಬಂದರೆ ಟೈಮ್ ಆಗಿಬಿಡುತ್ತೆ.
ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ, ಇವ್ನ್ ಹೆಂಗ ನೋಡೋ.
ಇನ್ನು ನಾನು ನನ್ನ ತಮ್ಮ ಮಾತಾಡ್ಕೊತ ಹೋಗ್ತಾ ಇದ್ವಿ, ಇನ್ನೇನು ಇನ್ನೊಂದು ರೌಂಡ್ ಎರಡು ರೌಂಡ್ ಓಡಿದ್ರೆ ಕತ್ಲಾಗ್ಬಿಡುತ್ತೆ ಅಂತ. ಅಲ್ಲಿರೋ ವಾಲೆ ಏನೇನು ಥಿಂಗ್ಸ್ ಇದೆ ಅದೆಲ್ಲ ಹಂಗೆ ನಾನು ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಈವನ್ ನನ್ನ ದೊಡ್ಡ ತಮ್ಮನೂ ಬರ್ತೀನಿ ಅಂತ ರೆಡಿ ಆದ. ಲಾಸ್ಟ್ ಮೂಮೆಂಟಲ್ಲಿ ನನಗೆ ಬೇರೆ ಕೆಲಸ ಇದೆ, ನೀವು ಹೋಗಿ ಹೋಗ್ಬಿಟ್ಟು ಬನ್ನಿ ಅಂತಂದ. ಸೊ ಅದರಿಂದ ನಾವಿಬ್ಬರೇ ಬಂದ್ವಿ. ಸೊ ಆದರೂ ಸ್ವಲ್ಪ ಸ್ಯಾಡ್ನೆಸ್ ನನ್ನೊಳಗಡೆ ಇತ್ತು. ಬಟ್ ಇವಾಗ ಫೀಸ್ಟ್ ಇರೋದ್ರಿಂದ ನಾವು ಓನ್ಲಿ ಹ್ಯಾಪಿನೆಸ್ ಶೇರ್ ಮಾಡ್ಕೊಳ್ಬೇಕು. ಆದ್ದರಿಂದ ನಾನು ನನ್ನ ತಮ್ಮ ಫುಲ್ ಜಾಲಿಯಾಗಿ ಎಂಜಾಯ್ ಮಾಡ್ತಾಯಿದ್ದೀವಿ. ನೋಡಿ ಜಾತ್ರೆ ವ್ಯೂ ಯಾವ ರೀತಿ ಇದೆ ಅಂತ, ತುಂಬಾ ಚೆನ್ನಾಗಿತ್ತು. And overall feeling very good. Wow, balloons lighting ನೋಡಿ, ಸ್ಮೈಲಿ ಬಲೂನ್ಸ್ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನಾನು ತಗೊಳ್ಳೋಣ ಅಂದ್ಕೊಂಡೆ, ಬಟ್ ಸುಮ್ಮನೆ ಏನಕ್ಕೆ ವೇಸ್ಟು. ಆ್ಯಕ್ಚುಲಿ ಇವಾಗ ನಾನು ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಸ್ಟಡಿ ಮಾಡ್ತಾ ಇರೋದ್ರಿಂದ ನಾನು ವೇಸ್ಟ್ ಖರ್ಚೆಲ್ಲ ತುಂಬ ಅವಾಯ್ಡ್ ಮಾಡ್ತಾ ಇದ್ದೀನಿ. ಸೊ ಅದರಿಂದ ನಾನು ತಗೊಂಡಿಲ್ಲ. ನೋಡಿ ಇವಾಗ ಕತ್ಲಾಗ್ತಾ ಬರೋ ಬರ್ತಾ ಇದೆ, ವ್ಯೂ ಯಾವ ರೀತಿ ಇದೆ ಅಂತ. ಇನ್ನು ಫುಲ್ ಕತ್ಲಾದ್ಮೇಲೆ ನಿಮಗೆ ವ್ಯೂ ತೋರಿಸ್ತೀನಿ. ಹಾಗೆ ನಾವೇನಾದರೂ ತಗೊಳ್ಳೋಣ ಅಂತ ನೋಡುವಾಗ ನಮಗೆ ಸ್ಪೆಕ್ಸ್ ಅಂಗಡಿ ಕಾಣಿಸ್ತು. ಸರಿ ಹೋಗಿ ಟ್ರೈ ಮಾಡೋಣ, ಚೆನ್ನಾಗಿದ್ದರೆ ತಗೊಳ್ಳೋಣ ಅಂತ ನಾನು ನನ್ನ ತಮ್ಮ ಹೋಗಿದ್ವಿ. ನೋಡಿ ನನ್ನ ತಮ್ಮ ಟ್ರೈ ಮಾಡಿದ್ದಾನೆ, ಯಾವ ರೀತಿ ಕಾಣಿಸ್ತಾ ಇದ್ದಾನೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಹಾ, ಹೇಳ್ರಪ್ಪ, ಹೇಳ್ರು. ಏ
ಐ
ಹಾಗೆ ಅಂಗಡಿಯಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ, ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ. ಫೈನಲ್ ಆಗಿ ನಾನು ಒಂದು ಸೆಲೆಕ್ಟ್ ಮಾಡಿದೆ.
ಆ ರೂಮ್ನಲ್ಲಿ ಗಂಗಾ ಮುಖದಲ್ಲಾದ ಬದಲಾವಣೆಗಳನ್ನ ನಾನು ಗಮನಿಸಿದೆ.
ಇಲ್ನೋಡಿ, ಮಾವಿನಕಾಯಿ ಮಾಲೆ.
ಇದಕ್ಕೆ ಮೊದಲು ಗಂಗಾನ ನಾನು ಯಾವತ್ತೂ ಆ ಸ್ಥಿತಿಲಿ ನೋಡಿರಲಿಲ್ಲ.
ಫೈನಲ್ ಆಗಿ ಈ ಸ್ಪೆಕ್ಸ್ ನನಗೆ ಲೈಕ್ ಆಯಿತು. ಸೊ ನನಗೆ ಚೆನ್ನಾಗಿದೆಯಾ, ನನ್ನ ಮುಖಕ್ಕೆ ಚೆನ್ನಾಗಿಲ್ವಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು.
ಗಂಗಾ ನಾಗವಲ್ಲಿ ಹಾಗೆ ನಿಂತ್ಕೊಂಡ್ಲು. ಗಂಗಾ ನಾನೇ ನಾಗವಲ್ಲಿ ಅಂತ ಅನ್ಕೊಂಡ್ಲು. ಗಂಗಾ ನಾಗವಲ್ಲಿಯಾಗಿ ಬದಲಾಗ್ತಾ ಹೋದ್ಲು.
ಫೈನಲ್ ಆಗಿ ನಿಮಗೆ ನೈಟ್ ವ್ಯೂನ ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿ ಲುಕ್ ಎಲ್ಲ ಓವರಾಲ್ ವ್ಯೂ ಅಂತೂ ಆಸಮ್ ಆಗಿದೆ. ನನ್ನ ತಮ್ಮ ಹೇಳ್ತಾ ಇದ್ದ, ಇವಾಗ ನೋಡು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಅದೇ ಟೈಮಲ್ಲಿ ಚರ್ಚ್ ಹತ್ರ ಪಟಾಕಿ ಹೊಡಿತಾ ಇದ್ರು, ಶಾರ್ಟ್ಸ್ ಅಂತಾರಲ್ವ, ಅದನ್ನು ಹೊಡಿತಾ ಇದ್ರು. ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಅದನ್ನು ಹಂಗೆ ನಾನು ಕ್ಯಾಪ್ಚರ್ ಮಾಡಿದೆ. ಸೊ ಫೈನಲ್ ಆಗಿ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಆ್ಯಂಡ್ ನಾನೇನೇನು ಪರ್ಚೇಸ್ ಮಾಡಿದೆ ಅನ್ನೋದು ನಿಮಗೆ ತೋರಿಸ್ತೀನಿ ನೋಡಿ. ಸ್ಪೆಕ್ಸ್ ಪರ್ಚೇಸ್ ಮಾಡಿದೆ. ಅದಾದಮೇಲೆ ಮನೆಗೆ ಉಪ್ಪು ಹಾಕಿಡೋದಕ್ಕೆ ಈ ಥರ ಒಂದು ಜಾರ್ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಫೈನಲಾಗಿ ನಾನು ಇದೊಂದು ಸೆಲೆಕ್ಟ್ ಮಾಡಿ, ನೆಕ್ಸ್ಟ್ ನನ್ನ ತಮ್ಮ ನಾನೇನಾದರೂ ನಿನಗೆ ಕೊಡಿಸ್ತೀನಿ ಬಾ ಅಂತಂದ. ಸೊ ನನಗೆ ಡೆಫಿನೆಟಾಗಿ ಟೆಡಿ ಬೇರ್ಸ್ ಟಾಯ್ಸ್ ಆ ಥರ ಅಂದ್ರೇ ಇಷ್ಟ. ಸೊ ಫೈನಲಾಗಿ ಅದು ತಗೊಂಡು ನಾನು ಇಲ್ಲಿ ಫೈನಲೈಸ್ ಮಾಡಿದ್ದು ಹಾರ್ಟ್ ಶೇಪಲ್ಲಿದೆ ಅಲ್ವಾ, ಅದು ತಗೊಂಡೆ. ಮತ್ತು ನನ್ನ ತಮ್ಮ ಬೇರೆ ಏನಾದರೂ ಬೇಕಾ ಅಂತ ಕೇಳ್ದ. ಮತ್ತೆ ಒಂದು ರೌಂಡ್ ಹಾಕಿ ನೋಡಿದ್ವಿ, ಒಂದು ಚೈನ್ ಲೈಕ್ ಆಯಿತು, ಅದು ಈಸ್ಕೊಟ್ಟ, ಅದು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಸೊ ಓವರಾಲ್ ಆಗಿ ಚರ್ಚ್ ವ್ಯೂ ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು it like, share and subscribe. Next ವಿಡಿಯೋದಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ tata, bye bye, love you all.